ಭ್ರೂಣಹತ್ಯೆ ಕಿಂಗ್ ಪಿನ್ಗಳ ಸೆರೆ, ಹನ್ನೆರಡು ಮಂದಿ ಎಡೆಮುರಿ ಕಟ್ಟಿದ ಪೊಲೀಸರು, ಜಿಲ್ಲೆಯ ಮಾನ ಹರಾಜು ಹಾಕುತ್ತಿದ್ದ ಕಿರಾತಕರು. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಜಿಲ್ಲೆಯ ಹಲವೆಡೆ ಒಂದರ ಹಿಂದೆ ಒಂದರಂತೆ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಗಳು ಬೆಳಕಿಗೆ ಬಂದಿದ್ವು. ಈ ಸಂಬಂಧ ಕೆಲವರು ಸಿಕ್ಕಿಬಿದ್ದು ತಲೆಮರೆಸಿಕೊಂಡಿದ್ದ ಹತ್ಯೆಯ ಕಿಂಗ್ ಪಿನ್ಗಳಾದ ಅಭಿಷೇಕ್, ವೀರೇಶ್ ಸೇರಿದಂತೆ ಹನ್ನೆರಡು ಜನರನ್ನು ಪೊಲೀಸರು ಬಂಧಿಸಿದ್ದಾರೆ. ಮಂಡ್ಯ ತಾಲೂಕಿನ ಹುಳ್ಳೇನಹಳ್ಳಿಯ ಆಲೆಮನೆ, ಪಾಂಡವಪುರದ ಸರ್ಕಾರಿ ವಸತಿ ಗೃಹ ಹಾಗೂ ನಾಗಮಂಗಲ ತಾಲೂಕಿನ ಬೆಳ್ಳೂರಿನಲ್ಲಿ ಪ್ರಕರಣಗಳು ನಡೆದಿದ್ದವು. ಜಾಲ ಭೇದಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಶೇಷ ತಂಡ ರಚಿಸಿದ್ರು. ಪ್ರಮುಖ ಆರೋಪಿಗಳಾದ ಪಾಂಡವಪುರ ಎಂ ಶೆಟ್ಟಹಳ್ಳಿಯ ಅಭಿಷೇಕ್, ದಾವಣಗೆರೆ ಚನ್ನಗಿರಿಯ ವೀರೇಶ್ನನ್ನು ಬಂಧಿಸಿ ಅವರು ನೀಡಿದ ಮಾಹಿತಿ ಮೇರೆಗೆ ಹತ್ತು ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಮೈಸೂರು ಜಿಲ್ಲೆ ಬೆಟ್ಟದಪುರದ ಪುಟ್ಟರಾಜು, ಮದ್ದೂರು ತಾಲೂಕಿನ ಹುಣ್ಣನದೊಡ್ಡಿಯ ಕುಮಾರ್, ಚನ್ನಪಟ್ಟಣ ತಾಲೂಕಿನ ಬೈರಾಪಟ್ಟಣದ ಶಾರದಮ್ಮ ಹಾಗೂ ದಾಸೇಗೌಡ, ಚನ್ನರಾಯಪಟ್ಟಣ ತಾಲೂಕಿನ ಕಾಳೇನಹಳ್ಳಿಯ ಲ್ಯಾಬ್ ಸತ್ಯ, ಪಾಂಡವಪುರದ ಮೀನಾ, ಚಿನಕುರಳಿಯ ರತ್ನಮ್ಮ, ಮೈಸೂರಿನ ಸೋಮಶೇಖರ್, ಬೆಂಗಳೂರಿನ ರಾಜಾಜಿನಗರದ ಪ್ರೇಮ ಹಾಗೂ ಮೇಲುಕೋಟೆಯ ಮಲ್ಲಿಕಾರ್ಜುನ ಬಂಧಿತರು. ಬಂಧಿತರಿಂದ ಎರಡು ಸ್ಕ್ಯಾನಿಂಗ್ ಯಂತ್ರ, ಮೂರು ಕಾರು, ಮೂರು ಮೊಬೈಲ್ ಸೇರಿ ಒಟ್ಟು ಇಪ್ಪತ್ತ್ಮೂರು ಲಕ್ಷ ರು ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಸುದ್ದಿಗೋಷ್ಠಿಯಲ್ಲಿ ಶ್ಲಾಘಿಸಿದ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಬಹುಮಾನ ಘೋಷಣೆ ಮಾಡಿದ್ದಾರೆ.
ಈ ಎಲ್ಲ ಪ್ರಕರಣಗಳನ್ನು ಪತ್ತೆ ಮಾಡುವ ಸಂಬಂಧಪಟ್ಟಂತೆ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ವಿಶೇಷ ತಂಡವನ್ನು ನಮ್ಮ ಅಡಿಷನಲ್ ಎಸ್ ಪಿ ಅವರ ಒಂದು ನೇತೃತ್ವದಲ್ಲಿ ನಾವು ರಚಿಸಿದ್ದೀವಿ. ಈ ಒಂದು ತಂಡ ಏಳು ತಂಡ ಏಳು ತಂಡಗಳನ್ನು ಮಾಡಿದ್ವಿ ಒಟ್ಟು. ಈ ಏಳು ತಂಡಗಳು ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತಾ ಸಾಕಷ್ಟು ಆರೋಪಿತರು ಮೊಬೈಲ್ ಮೂಲಕ ಯಾವುದೇ ರೀತಿಯ ನಾರ್ಮಲ್ ಕರೆಗಳ ಮೂಲಕ ಯಾವುದೇ ಒಂದು ಸಂಪರ್ಕ ಮಾಡ್ತಾ ಇರಲಿಲ್ಲ. ಅವರು ಇಂಟರ್ನೆಟ್ ಕರೆ ಮಾಡುವ ಮೂಲಕ ಅವರವರೊಂದಿಗೆ ಸಾಕಷ್ಟು ಸಂಪರ್ಕವನ್ನು ಮಾಡಿಕೊಂಡು ಈ ಒಂದು ಅಕ್ರಮದಲ್ಲಿ ಭಾಗಿಯಾಗ್ತಾ ಇರೋದು ನಮಗೆ ಕಂಡು ಬಂದಿತ್ತು. ಹೀಗಾಗಿ ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಸಾಕಷ್ಟು ವಿಧಾನಗಳ ಮೂಲಕ ಈ ಆರೋಪಿತರನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ತಂಡ ಯಶಸ್ವಿಯಾಯಿತು. ಈ ಪ್ರಕರಣದ ಪ್ರಮುಖ ಆರೋಪಿ ಅಭಿಷೇಕ್ ಅಂತೇಳಿ ಇದೇ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನವನು. ಈತ ಸಾಕಷ್ಟು ಪ್ರಕರಣಗಳಲ್ಲಿ ಬೇಕಾಗಿದ್ದವ. ಸಿ ಐ ಡಿ ತನಿಖೆಗೆ ಸಹಿತ ಸಿಗದೆ ಯಾವುದೇ ಒಂದು ಪ್ರಕರಣದಲ್ಲಿ ಸಹಿತ ಈತ ಅರೆಸ್ಟ್ ಆಗಿರಲಿಲ್ಲ. ಈತನ ಕಡೆ ಸ್ಕ್ಯಾನಿಂಗ್ ಮಷಿನ್ ಸಹಿತ ಇತ್ತು. ಈತ ಇನ್ನೂ ಇತರ ಒಂದು ಮಧ್ಯವರ್ತಿಗಳ ಮೂಲಕ ಸಂ ಮಹಿಳೆಯರನ್ನು ಸಂಪರ್ಕಿಸಿ ಅವರಿಗೆ ಲಿಂಗ ಪತ್ತೆ ಮಾಡಿಕೊಟ್ಟು ನಂತರ ಗರ್ಭಪಾತ ಮಾಡಿಸುವಲ್ಲಿ ಸಹಿತ ಯಶಸ್ವಿ ಆಗ್ತಾ ಇದ್ದ. ಈತನನ್ನು ನಮ್ಮ ತಂಡ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.